ಪ್ರಾಕೃತಿಕ ವಿಕೋಪ ಸಂಭವಿಸಿದಾಗ ಸ್ಥಳೀಯರ ಪಾತ್ರ ಅತ್ಯಂತ ಮಹತ್ವದಾಗಿರುತ್ತದೆ ಎಂದು ರಾಜ್ಯದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಘಟಕದ ಮುಖ್ಯಸ್ಥ ಹರೀಶ್ ಚಂದ್ರಪಾಂಡೆ ಸಕಲೇಶಪುರದಲ್ಲಿ ಹೇಳಿದರು. ಅವರು ತಾಲೂಕು ಆಡಳಿತ, ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಅಗ್ನಿಶಾಮಕ ದಳದವರು ಸಂಯುಕ್ತವಾಗಿ ಆನೆಮಹಲ್ ಗ್ರಾಮದ ಅಚೀವರ್ಸ್ ಕಾಲೇಜಿನ ಸಮೀಪದಲ್ಲಿ ಈ ಹಿಂದೆ ಭೂಕುಸಿತ ಉಂಟಾಗಿದ್ದ ಸ್ಥಳದಲ್ಲಿ ಆಯೋಜಿಸಿದ್ದ ಪ್ರಾಕೃತಿಕ ವಿಕೋಪದ ಅಣುಕು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಲೆನಾಡು ಪ್ರದೇಶವಾದ ಸಕಲೇಶಪುರದಲ್ಲಿ ಮಳೆಗಾಲದಲ್ಲಿ ಭೂಕುಸಿತದ ಪ್ರಕರಣಗಳು ಸಾಮಾನ್ಯವಾಗಿದ್ದು, ಅದು ಸಂಭವಿಸಿದಾಗ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಪ್ರಾಥಮಿಕವಾಗಿ ಮಾಡಬೇಕಾದ ಪ್ರಮುಖ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಭೂಕುಸಿತ ಉಂಟಾದಾಗ ಸಂತ್ರಸ್ತರನ್ನು ರಕ್ಷಿಸುವುದು ಹೇಗೆ ಎಂದು 1 ಗಂಟೆಗೂ ಹೆಚ್ಚು ಅವಧಿಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡದವರು ಅಣುಕು ಪ್ರದರ್ಶನದ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಿದರು. ಹೃದಯಾಘಾತ ಆದಾಗ ಮಕ್ಕಳು ಪಿನ್, ರಬ್ಬರ್ ಸೇರಿದಂತೆ ಇತರೆ ವಸ್ತುಗಳನ್ನು ನುಂಗಿದಾಗ ಅವರ ಜೀವ ರಕ್ಷಣೆ ಹೇಗೆ ಮಾಡಬೇಕೆಂದು ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿಕೊಟ್ರು.
ಇದ್ದು ಗುಡ್ಡ ಕುಸಿತದ ಬಗ್ಗೆ, ಲ್ಯಾಂಡ್ ಸ್ಲೈಡ್ ಬಗ್ಗೆ ಅದರ ಅಣುಕು ಪ್ರದರ್ಶನ ಮಾಡೋದಿತ್ತು. ಅದರ ಉದ್ದೇಶ ಏನಂದ್ರೆ ಸರ್, ನಿಜವಾದ ನೈಜ ಘಟನೆ ಆದಾಗ ನಾವು ಯಾವ ರೀತಿ ರೆಸ್ಪಾನ್ಸ್ ಮಾಡೋದು, ಯಾವ ರೀತಿ ಮಾಡ್ತೀವಿ, ನಾವು ಯಾವ ರೀತಿ ಇಕ್ವಿಪ್ಮೆಂಟ್ಗಳನ್ನು ಉಳಿಸ್ತೀವಿ, ಮತ್ತು revenue department, fire department, civil police ಇವ್ರ ಜೊತೆ ನಮ್ಮ ಕೋರ್ಡಿನೇಷನ್ ಹೇಗಿರುತ್ತೆ ಅನ್ನೋ ಒಂದು ಕಾಲ್ಪನಿಕವಾಗಿ ಒಂದು ಘಟನೆ ಸೃಷ್ಟಿಸಿ ಅದರ ಅಭ್ಯಾಸ ಮಾಡಿದ್ದೆ ಸರ್. ಅಭ್ಯಾಸ ಚೆನ್ನಾಗಿ ಯಶಸ್ವಿ ಆಯಿತು. ಎಲ್ಲ ಸ್ಕೂಲ್ ಮಕ್ಕಳು, ಸಿವಿಲಿಯನ್ಸು ಮತ್ತು ರೆವಿನ್ಯೂ ಆಫೀಸದ ತಾಲೂಕಾ ಆಡಳಿತ ಚೆನ್ನಾಗಿ ಹೆಲ್ಪ್ ಮಾಡಿತು. ಎಲ್ಲ ಒಳ್ಳೆ ಒಂದು ಡೆಮೋ ಆಯ್ತು ಸರ್. ಇವತ್ತು ಒಳ್ಳೆ ಅಭ್ಯಾಸವಾಯಿತು ಸರ್. ಲ್ಯಾಂಡ್ ಸ್ಲೈಡ್ ಆದಾಗ, ಗುಡ್ಡ ಕುಸಿತ ಆದಾಗ, ಪೇಷಂಟ್ ವಿಕ್ಟಿಮ್ ಸಿಕ್ಕಾಗ ಅವ್ರನ್ನ ಯಾವ ರೀತಿ ನಾವು ಫಸ್ಟ್ ಏಡ್ ಕೊಡಬೇಕು, ಅಕಸ್ಮಾತ್ ಬಿಲ್ಡಿಂಗ್ ಕೊಲಾಪ್ಸ್ ಆದಾಗ ಒಳಗಡೆ ಸಿಕ್ಕಾಗ ಅವ್ರನ್ನ ಯಾವ ರೀತಿ ಅವ್ರನ್ನ ರಕ್ಷಣೆ ಮಾಡಬೇಕು, ನಮ್ಮ ಎಕ್ವಿಪ್ಮೆಂಟ್ಗಳನ್ನು ಉಪಯೋಗಿಸಿ, ಕ್ಯಾಮ್ರಾ ಉಪಯೋಗಿಸ್ಕೊಂಡು ಮತ್ತು ನಾವು K9 search ಮುಖಾಂತರ ಅವ್ರನ್ನ ಉಪಯೋಗಿಸ್ಕೊಂಡು ಅವ್ರನ್ನ ಗೋಡೆಗಳನ್ನು ಕೊರೆದು ವಿಕ್ಟಿಮನ್ನು ಒಳಗಡೆ ಹೋಗಿ ರೆಸ್ಕ್ಯೂ ಮಾಡ್ಕೊಂಬಂದ್ವಿ. ಮತ್ತು ಆ ಸಮಯದಲ್ಲಿ, ಫಸ್ಟ್ ಏಡ್ ಸಮಯದಲ್ಲಿ ಯಾರಾದರೂ ಅನ್ಕಾನ್ಷಿಯಸ್ ಆಗಿದ್ದರೆ ಅವ್ರಿಗೆ CPR ಕೊಟ್ಟು ಯಾವ ರೀತಿ ರಕ್ಷಣೆ ಮಾಡಬೇಕು ಮತ್ತು ಅವ್ರ ಬ್ಲಡ್ ಕಂಟ್ರೋಲ್ನ ಯಾವ ಥರ ಮಾಡಬೇಕು, ಅವ್ರನ್ನ ಫಸ್ಟ್ ಏಡ್ ಮಾಡಿ ಸ್ಟೆಬಿಲೈಸ್ ಮಾಡಿ, ಅಕಸ್ಮಾತ್ ಗುಡ್ಡದ ಮೇಲೆ ಇದ್ದರೆ ಅವ್ರನ್ನ ಹಗ್ಗದಿಂದ ರೋಪ್ ಮುಖಾಂತರ ಅವ್ರನ್ನ ಹೇಗೆ ರಕ್ಷಣೆ ಮಾಡಬೇಕು ಅನ್ನೋದು ಸುಮಾರು ಅಭ್ಯಾಸಗಳನ್ನು ಮಾಡಿ ಇಲ್ಲಿ ನೈಜವಾಗಿ ಯಶಸ್ವಿಯಾಗಿ ಮಾಡಿದ್ದೆವು ಸರ್.
ನನ್ನ ಹೆಸರು ಮಿಶ್ರಿತ್. ನಾನು ಐದನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನನ್ನ ಶಾಲೆಯ ಹೆಸರು ಪೈನೀರ್ ಪಬ್ಲಿಕ್ ಇಂಗ್ಲೀಷ್ ಸ್ಕೂಲ್. ನನಗೆ ಇದರಲ್ಲಿ ರೆಸ್ಕ್ಯೂ ಮಾಡೋದು ಇಷ್ಟ ಆಯಿತು. ನಾನು ಇದರಲ್ಲಿ ಕಲ್ತಿದ್ದೇನೆಂದರೆ, ಸೇವೆ ಮಾಡೋದ್ರಲ್ಲಿ ತುಂಬ ಮಜಾ ಮಜಾ ಬರುತ್ತೆ.
ನನ್ನ ಹೆಸರು ವರ್ಷಿತಾ ರೆಡ್ಡಿ, ಪೈನೀರ್ ಸ್ಕೂಲ್. ಇಲ್ಲಿ ರೆಸ್ಕ್ಯೂ ಮಾಡಿದ್ದೆಲ್ಲ ಇಷ್ಟ ಆಯಿತು. ಈಗ ಮಾಕ್ ಡ್ರಿಲ್ ಅಂತ ಮಾಡಿದ್ರು, ಅದೆಲ್ಲ ಇಷ್ಟ ಆಯಿತು. NDRF ಇಂದ ಬಂದು ಎಲ್ಲ ಹೆಂಗೆ ರೆಸ್ಕ್ಯೂ ಮಾಡಬೇಕಂತೆಲ್ಲ ಹೇಳ್ಕೊಟ್ರು. ನಾವೆಲ್ಲ ಕಲ್ತ್ವಿ. ಅದರಿಂದ ನಾವು ಸೋಷಿಯಲ್ ಸರ್ವಿಸ್ ಮಾಡೋದಕ್ಕೆ ಎಲ್ಲ ಹೇಳ್ಕೊಟ್ರು.
ನನ್ನ ಹೆಸರು ಲೋಚನ್. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ. ನಮ್ಮ ಸ್ಕೂಲ್ ಹೆಸರು SV Central of Excellence Pioneer Public English School. ಇಲ್ಲಿ ಏನಾರು ಅಕಸ್ಮಾತ್ ಡೇಂಜರಸ್ ಸಿಕ್ಕಾಕೊಂಡಿದ್ದವ್ರು ಅವ್ರನ್ನೆಲ್ಲ ಕಾಪಾಡಿದ್ರು, ಚೆನ್ನಾಗಿತ್ತು. ನಾವು ಅದರಿಂದ ಅಕಸ್ಮಾತ್ ಏಟಾಗಿದ್ದರೆ ಅವರಿಗೆಲ್ಲ ಕಲರ್ ಹೇಳ್ಕೊಟ್ರು, ಫಸ್ಟ್ ಏಡ್.
ನನ್ನ ಹೆಸರು ಚರಿತ್ರ ಅಂತ. ನಾನು ರೋಟರಿ ಇಂಗ್ಲೀಷ್ ಸ್ಕೂಲಿಂದ ಬಂದಿರೋದು. ಇವತ್ತು ನಮಗೆ ಒಂದು ಕ್ಯಾಂಪಿಗೆ ಬಂದಂಗೆ ಅನ್ನಿಸ್ತು. ಇಲ್ಲಿ ಹಾರ್ಟ್ ಅಟ್ಯಾಕ್, ಹಾಗೆ ಇಲ್ಲಿ ನಮಗೆ ಏನಾದ್ರು ಊಟ ಮಾಡ್ಬೇಕಾದ್ರೆ ಗಂಟ್ಲಿಗೆ ಸಿಗಾಕೊಂಡಾಗ, ಸೊ ಅದ್ರ ಬಗ್ಗೆ ಎಲ್ಲ ಇವತ್ತು ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡಿದ್ರು. ಸೊ ಇಲ್ಲಿ ಇವತ್ತು ತುಂಬ ಅನುಭವಗಳಾಗಿದೆ ನಮಗೆ. ನಾವು ಈಗ ಮನೇಲಿ ಈ ಥರ ಡೈಲಿ ಎಕ್ಸ್ಪರಿಮೆಂಟ್ಸ್ ಈ ಥರ ಆದಾಗ ನಾವು ಮಾಡ್ಬೋದು ಅಂತ ಹೇಳಕ್ಕೆ.
ಕಾರ್ಯಕ್ರಮದಲ್ಲಿ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕ ವನರಾಜು, ಉಪ ಆರಕ್ಷಕ ನಿರೀಕ್ಷಕ ಮಹೇಶ್ ಹಿರೇಗೌಡ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಕ್ರಾಫರ್ಡ್ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಅರುಣ್ ಕುಮಾರ್, ತಾಲೂಕು ಕಚೇರಿ ಶಿರಸ್ತೇದಾರ್ ಕ್ಷೇತ್ರ ಸಂಪನ್ಮೂಲಾಧಿಕಾರಿ ಗಂಗಾಧರ್, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಖುಷ್ವಂತ್, ಹಾಗೆಯೇ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆಯ ಖಜಾಂಚಿ, ರಾಜ್ಯ ಸಮಿತಿಯ ಸದಸ್ಯ, ಜಿಲ್ಲಾ ಪ್ರಶಸ್ತಿ ವಿಜೇತ ಕೀರ್ತಿಕುಮಾರ್, ಕಸಬಾ ಕಂದಾಯ ನಿರೀಕ್ಷಕ ದಾನು ಪ್ರಕಾಶ್, ಗ್ರಾಮಾಡಳಿತಾಧಿಕಾರಿಗಳಾದಂತಹ ಚಂದ್ರಾಶಯ, ಕಂದಾಯ, ಆರೋಗ್ಯ, ಶಿಕ್ಷಣ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Scout master Umesh, guide captain Divyashree, Jyothi, ಶಿಕ್ಷಕರು, ವಿವಿಧ ಶಾಲಾ ಮಕ್ಕಳು ಭಾಗವಹಿಸಿದರು.